ಇವತ್ತು ಸಂಡೇ ಅಂದ್ಬಿಟ್ಟು ಚಿಕನ್ ಸಾಂಬಾರು ರೆಡಿ ಮಾಡೋಣ ಅಂತ ತಗೊಂಡು ಹೋಗ್ತಾ ಇದ್ದೆ ಮನೆಗೆ. ನೋಡಿ ರೋಡ್ ರೋಡಲ್ಲಿ ನೋಡಿ ಹೆಂಗೆ ಮಲ್ಗವ್ರೆ, ಒಂದು ಕಾಮನ್ ಸೆನ್ಸ್ ಇಲ್ಲ. ಐ ಎದಳ್ರಿ ಮೇಲೆ ಅಡ್ಡ ಮಲ್ಕೊಬಿಡ್ತಾವೆ.
ಏನ್ಲಾ ತಪ್ಪು ತಿಳ್ಕೊಳಲ್ಲ ಬಿಡುಗರು.
ಹ್ಞೂ ತೆಗಿ. ಏ ಬೀಗ ಹಾಕಿಲ್ಲ ಕಣೋ, ಬೀಗ ಹಾಕಿಲ್ಲ ಬಾರೋ. ಎಲ್ಲೆಲ್ಲಿರ್ತೀವಿ ಸೀಕ್ರೆಟು ಅಂತ ಎಲ್ಲ ಈ ನನ್ನ ಮಗನೇ ಹೇಳ್ಕೊಟ್ಬಿಡ್ತಾನೆ. ಕೀನ ಈ ಇದು ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿರೋದು. ಇದು ಚಿಕನ್ನ ವಾಶ್ ಮಾಡ್ಕೊಂಡಿದ್ದೀರಿ. ಯಾವ ನೀರಲ್ಲಿ ವಾಶ್ ಮಾಡಿದ್ದೀನಿ ಗೊತ್ತಾ? ಫಿಲ್ಟರ್ ನೀರಲ್ಲಿ.
ಗುರು, ಇವತ್ತಿಗೆ ನಾಲ್ಕು ದಿವಸ ಆಯ್ತು ಗುರು ನಾನು ಸ್ನಾನ ಮಾಡಿ. ಇವತ್ತು ಮಾಡಿದ್ದೀನಿ ನನ್ನ ಸ್ನಾನ. ಫಳ ಫಳ ಅಂತ ಹೊಳಿತಾರೆ ನನ್ನ ತಲೆ. ಅಭಿಮಾನಿಗಳು ಇರೋವರೆಗೂ ನನ್ನ ಬೆಲೆ.
ತರಕಾರಿನೇ ಆಗಿರ್ಬೋದು, ಸೊಪ್ಪೇ ಆಗಿರ್ಬೋದು, ಏನೇ ಆಗಿದ್ರೂ ನಾನು ಫಿಲ್ಟರ್ ನೀರಲ್ಲೇ ವಾಶ್ ಮಾಡೋದು. ನೋಡಿ ಆಯಿಲ್ ಹಾಕ್ತಾ ಇದ್ದೀನಿ. ಯಾವುದು ಗೊತ್ತಾ? ನಮ್ಮ ಬಾಸ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋ ಫ್ರೀಡಮ್ ಆಯಿಲ್, ನಮ್ಮ ಯಶ್ ಬಾಸ್ ಆಯಿಲ್ ಹಾಕಿದ್ದೀನಿ. ನೆಕ್ಸ್ಟು ಟೊಮೊಟೊ ಹಚ್ಕೊಂಡಿರೋದನ್ನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಈ ಥರ ಹಾಕಿ ಲೈಟಾಗಿ ಫ್ರೈ ಮಾಡಿ ಚಿಕನ್ ಹಾಕಬೇಕು. ನೋಡಿ, ಯಾವತ್ತೂ ಚಿಕನ್ನ ಮಾರ್ನಿಂಗ್ ಟೈಮ್ ತಗೋ, ಚಿಕನ್ನೇ ಆಗಲಿ ಮಟನ್ನೇ ಆಗಲಿ ಮಾರ್ನಿಂಗ್ ಟೈಮ್ ತಗೊಳ್ಳಿ, ಫ್ರೆಶ್ ಆಗಿರುತ್ತೆ. ಸಂಜೆ ಇಲ್ಲ ಅಂದರೆ ಸಂಜೆ ಆದರೆ ಏನೋ ಒಂಥರ ಆಗಿರುತ್ತೆ. ಎಲ್ಲ ಕಡೆನೂ ಅಲ್ಲ, ಒಂದೊಂದು ಕಡೆ. ಈ ಮಧ್ಯಾಹ್ನದ ಇಟ್ಟು ಕೊಟ್ಬಿಟ್ರೆ, ಬೆಳಗ್ಗೆದು ಇಟ್ಟು ಕೊಟ್ಬಿಟ್ರೆ ಏನು ಮಾಡ್ತೀರಾ? ಅದಕ್ಕೆ ಯಾವಾಗಲೂ ಮಾರ್ನಿಂಗ್ ಟೈಮೇ ಫ್ರೆಶ್ಶಾಗಿ ತಗೋಬಿಡಿ. ಈ ಥರ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ಕೊಬಿಡಿ. ಬೆಳಗ್ಗೆಯಿಂದ ಸಂಜೆವರೆಗೂ ತಿಂತಾ ಇರ್ಬೋದಲ್ವ? ಅದಕ್ಕೆ ನಾನು ಸಂಡೇ ಟೈಮ್ ಆದರೆ ಮಾರ್ನಿಂಗೇ ತಗೊಬಂದ್ಬಿಡ್ತೀನಿ, ಯಾಕಂದರೆ ನಾಳೆ ಸೋಮವಾರ ಅಲ್ವಾ, ತಿನ್ನೋದಿಲ್ಲ ನಾವು ನಾನ್ ವೆಜ್. ಅದಕ್ಕೆ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅಲ್ಲಾಡ್ತೈತಿ ಆ ಕಡೆ ಈ ಕಡೆ. ಫೋನ್ ಹಿಡ್ಕೊಂಡು ಒಂದು ಕೈಯಲ್ಲಿ ಆಗ್ತಾ ಇಲ್ಲ. ಇದನ್ನು ಫ್ರೈ ಮಾಡಿಬಿಡ್ತೀನಿ. ನೆಕ್ಸ್ಟು ಏನು ಹಾಕೋದು ಖಾರಕ್ಕೆ ಅಂತ ಅದನ್ನು ವಿಡಿಯೋ ಮಾಡ್ಕೋಬೇಕಲ್ಲ, ಅದನ್ನು ಮಾಡ್ತೀನಿ ರೀ. ಮರ್ತ್ಬಿಟ್ಟೆ ನೋಡಿ, ಇದನ್ನು ಹಾಫ್ ಟೊಮೊಟೊ, ಅದು ಒಗ್ಗರಣೆಗೆ ಹಾಕ್ಬೇಕಿತ್ತು, ನಾನು ವೀಡಿಯೋ ಮಾಡಿಕೊಂಡು ನೋಡಿ ಮರ್ತೇ ಬಿಟ್ಟೆ ಅದನ್ನು ಹಾಕೋದು. ಒಗ್ಗರಣೆಗೆ ಒಂದು ಹಾಫ್ ಟೊಮೊಟೊ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ಅಯ್ಯೋ, ಆ ಕಡೆ ಈ ಕಡೆ ಹೋಯ್ತೈತಿ. ನೆಕ್ಸ್ಟು ಇಲ್ಲಿ ನೋಡಿ, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡೋಕ್ಕಾಗ್ತಿಲ್ಲ ಒಂದು ಕೈಯಲ್ಲಿ, ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅದಕ್ಕೆ. ಈಗ ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ತೀನಿ. ನೆಕ್ಸ್ಟು ನಿಮಗೆ ಖಾರ ಹಾಕೊಳ್ಳೋದನ್ನು ಹೇಳ್ತೀನಿ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ, ಟೊಮೊಟೊ ಮತ್ತು ಖಾರದ ಪುಡಿ, ಚಕ್ಕೆ ಲವಂಗ ಇಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇದನ್ನು ರುಬ್ಕೊಳ್ಳೋಣ ಬನ್ನಿ. ಈ ರುಬ್ಬಿದ ಮಿಶ್ರಣ ರೆಡಿ ಆಯಿತು. ಇದನ್ನು ಹಾಕೊಳ್ಳೋಣ ಬನ್ನಿ. ಪಾಪ ಚಿಕನ್ನು ವೆಯ್ಟ್ ಮಾಡ್ತೈತೆ ಅಷ್ಟೊತ್ತಿಂದನೂ, ಹಾಕೊಂಬಿಡೋಣ. ಇದೊಂದು ಪ್ರಾಬ್ಲಮ್ ಏನು ಅಂದರೆ, ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಈ ಥರ ತಿರ್ಬಕ್ಕೋದ್ರೆ ಫುಲ್ ಅಲಾಡುತ್ತೆ. ಗ್ರಿಪ್ಪಾಗಿ ಕೂರಲ್ಲ. ಇರಿ ಒಂದು ನಿಮಿಷ, ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು, ಉಪ್ಪು ಹಾಕೋಬೇಕು. ಅದನ್ನು ಹಾಕೋಬಿಟ್ಟು ವಿಡಿಯೋ ಮಾಡ್ತೀನಿ. ನೋಡಿ, ಸಾಂಬಾರು, ಚಿಕನ್ ಸಾಂಬಾರು. ನೀರು ಎಷ್ಟು ಬೇಕೋ ಅಷ್ಟನ್ನು ಹೆಚ್ಚಿಸ್ಕೊಳ್ಳಿ ನೀವು.
ಹ್ಮ್
ನಮಗೆ ಸಾಕು, ಇರೋದೇ ಇಬ್ಬರು,
ಗುರು ನಾನು ಮಾಡ್ತಿದ್ದೆ.
ಸಾಕು. ಈಗ ಕುದಿಯಲು ಬಿಡಬೇಕು. ಮುಚ್ಚಿಬಿಡೋಣ.
ಓಕೆ.
ನನ್ನ ಮಗ ನಾನು ಏನು ಹೇಳ್ತೀನೋ ಅದನ್ನೇ ಹೇಳ್ತಾನೆ. ಹ್ಞೂ, ಕುದೀಲಿ ಈಗ ಚೆನ್ನಾಗಿ. ಒತ್ತಾಕೋತಾನೆ ಕುದಿಯುತ್ತಿದೆ. ಕುದೀಲಿ ಕುದೀಲಿ. ಈ ಕಡೆ ರೈಸ್ ಇಟ್ಟಿದ್ದೀನಿ, ಈ ಕಡೆ ಸಾಂಬಾರು. ಇನ್ನೇನು ಸ್ವಲ್ಪ ಸಮಯದಲ್ಲೇ ರೆಡಿಯಾಗಲಿದೆ ಸಾಂಬಾರು. ರೆಡಿ ಆದಮೇಲೆ ತೋರಿಸ್ತೀನಿ. ನೆಕ್ಸ್ಟು ಇನ್ನೊಂದು ಫ್ರೈ ಮಾಡ್ತೀನಿ. ಸಾಂಬಾರಲ್ಲಿ ಚಿಕನ್ ಪೀಸ್ನ ಎತ್ಕೊಂಡು ಸಪ್ರೇಟಾಗಿ ಫ್ರೈ ಮಾಡ್ತೀನಿ, ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಒಂದೆರಡು ಪೀಸ್ ಬಿಡ್ತೀನಿ ಅಷ್ಟೇ ಸಾಂಬಾರಲ್ಲಿ. ಇನ್ನು ಮಿಕ್ಕಿದ ಪೀಸೆಲ್ಲ ತೊಗೊಂಡು ಸಪ್ರೇಟ್ ಫ್ರೈ ಮಾಡ್ತೀನಿ. ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ, ಲಾಸ್ಟ್ವರೆಗೂ ನೋಡಿ. ಬಾಣಲಿಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಫ್ರೈ ಮಾಡೋಕ್ಕೆ. ಈ ಚಿಕನ್ ಸಾಂಬಾರು ರೆಡಿ ಆಗಿದೆ. ಈ ಸಾಂಬಾರಲ್ಲಿ ಪೀಸ್ಗಳನ್ನ ಎತ್ತು ಎಲ್ಲ ಹಾಕಿ ಫ್ರೈ ಮಾಡ್ತೀನಿ. ಇರಿ, ಹಂಗೆ ತೋರಿಸ್ತೀನಿ. ಈರುಳ್ಳಿ ಹಾಕ್ಕೋಬೇಕು ಫಸ್ಟು, ಫ್ರೈ ಮಾಡ್ಕೋಬೇಕು. ಎಣ್ಣೆ ಖಾಲಿ ಆಗ್ಬಿಡೈತೆ. ಫ್ರೀಡಮ್ ಆಯಿಲು. ಏನು ಗೊತ್ತಾ, ನಾ ಸನ್ಪ್ಯೂರ್ ತಗೊಬರ್ತಾ ಇದ್ವಾ ಫಸ್ಟು. ನೆಕ್ಸ್ಟು ನಮ್ಮ ಹಸ್ಬೆಂಡು ಟಿ ವಿಲಿ ಅಡ್ವರ್ಟೈಸ್ಮೆಂಟ್ ನೋಡ್ಬಿಟ್ಟು, ಏ ಎಣ್ಣೆಲಿ ಹೆಚ್ಚು ಅಡುಗೆ ಮಾಡ್ಬೋದು ಅಂತ ಹೇಳಿದ್ದಾರೆ, ಇದನ್ನೇ ಯೂಸ್ ಮಾಡು ಅಂದ್ಬಿಟ್ಟು ಫ್ರೀಡಮ್ ಆಯಿಲ್ ತಂದ್ಕೊಟ್ರು.
ಬುದ್ಧಿವಂತರು ಅನ್ಬೇಕು, ದಡ್ರು ಅನ್ಬೇಕು, ಒಂದು ಗೊತ್ತಾಗ್ತಾ ಇಲ್ಲ. ಅಲ್ಲ, ಎಷ್ಟೆಟೆ ಬೇಕು ಅಷ್ಟೇ ಹಾಕ್ಬೇಕು ತಾನೇ ಎಲ್ಲದಕ್ಕೂ. ಅದು ಏನು ಮಿಕ್ಕಿಸ್ಬಿಡುತ್ತಾ ಎಣ್ಣೆ? ಹಾಂ, ನೆಕ್ಸ್ಟು ಮತ್ತು ಸಾಂಬಾರ್ ರೆಡಿ. ಇದರಲ್ಲಿ ಪೀಸ್ಗಳನ್ನ ಇಟ್ಕೊಂಡು ಸ್ವಲ್ಪ ಸಾಂಬಾರು ಹಾಕಿ, ಪರವಾಗಿಲ್ಲ. ಈ ಥರ ಮಾಡೋದು ನನಗೆ ತುಂಬಾ ಇಷ್ಟ, ಅದಕ್ಕೆ ಈ ಥರ ಮಾಡ್ಕೊತೀನಿ. ನೋಡಿ, ಎಲ್ಲ ಪೀಸ್ನೂ ಹಾಕ್ಬಿಟ್ಟಿದ್ದೀನಿ. ಇವಾಗ ಬರೀ ಸಾಂಬಾರಿದೆ, ಒಂದೆರಡು ಪೀಸ್ ಬಿಟ್ಟಿದ್ದೀನಿ ಅಷ್ಟೇ. ನೆಕ್ಸ್ಟು ಇದನ್ನು ಜಾಸ್ತಿ ಉರಿ ಮಾಡ್ಕೊಳ್ಳಿ. ಇದಕ್ಕೆ ಪೌಡರ್ಗಳು ಹಾಕಬೇಕು. ನಾನು chicken masala, garam masala, coriander powder ಮತ್ತು ಚಿಲ್ಲಿ ಪೌಡರು, ಬೇಕಂದರೆ ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ. ನೋಡಿ, ಸಾಂಬಾರು ಸ್ವಲ್ಪ ಲೈಟಾಗಿ ಈ ಥರ ಫ್ರೈ ಮಾಡಿ. ನೆಕ್ಸ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹುರಿದು ಹಾಕ್ಬಿಟ್ರೆ ಮೇಲ್ಗಡೆ ಫಿನಿಶ್. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮುದ್ದೆ ಜೊತೆ ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಸಾಂಬಾರು ಮತ್ತು ಫ್ರೈ. ಸಂಜೆ ಮುದ್ದೆ ಮಾಡ್ತೀನಿ. ಈಗ ನಮ್ಮ ಹಸ್ಬೆಂಡು ತಿನ್ಲಿಕ್ಕೆ ಬರಲ್ಲ ಅಂದರು, ಅದಕ್ಕೆ ಅಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೊ. ಬಾಂಡಿ ಹಿಂಗೆ ಸೀಬೇಕು ಕೆಳಗಡೆ, ಆ ಥರ ಫ್ರೈ ಮಾಡ್ಕೊಳ್ಳಿ. ಆವಾಗಲೇ ಫ್ರೈ ಚೆನ್ನಾಗಿ ಆಗೋದು. ಮುಗೀತು ಚಿಕನ್ ಸಾಂಬಾರು. ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನಗೂ ಇನ್ನೊಂದಷ್ಟು ವೀಡಿಯೋಸ್ ಹಾಕೋಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೀವೇನು ಮಾಡಿಲ್ಲ ಅಂದರೆ ಸ್ಯಾಡ್ ಆಗ್ಬಿಡುತ್ತೆ. ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ಈ ರೆಡಿ ಆಗೋಯ್ತು ನಮ್ಮ ಐಟಮು. ಸೈಡ್ಸ್ಗೆ ಪೀಸು, ಸಾಂಬಾರು, ಈರುಳ್ಳಿ. ಆಹಾ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಿಂದ ಸರ್ವಜ್ಞ. ಇದನ್ನೇ ನೋಡಿ ಹೇಳಿರ್ಬೇಕು.